ಚೀಪ್ ಅಂಡ್ ಬೆಸ್ಟ್ ನಲ್ಲಿ ಕಿಕ್, ಡ್ರಗ್ ವ್ಯಸನಿಗಳ ತೇಲಾಟ. ಕೇವಲ ನಲವತ್ತು ರೂಪಾಯಿ ಮಾತ್ರೆ ನಾನೂರು ನಾನೂರು ರೂಪಾಯಿಗೆ ಮಾರಾಟ. ಚೀಪ್ ಅಂಡ್ ಬೆಸ್ಟ್ ನಲ್ಲಿ ಕೇಕ್, ಡ್ರಗ್ ವ್ಯಸನಿಗಳ ತೇಲಾಟ. ಕೇವಲ ನಲವತ್ತು ರೂಪಾಯಿ ಮಾತ್ರೆ ನಾನೂರು ರೂಪಾಯಿಗೆ ಮಾರಾಟ. ಇದು ಸಿನಿಮಾ ಸ್ಟೋರಿ ಅಲ್ಲ, ರಿಯಲ್ ಡ್ರಗ್ಸ್ ದಂಧೆ. ಬೆಂಗಳೂರನ್ನೇ ಬೆಚ್ಚಿ ಬೀಳಿಸುವಂತಿದೆ ಈ ಡ್ರಗ್ ಪೆಡ್ಲರ್ ದಂಧೆ. ಬೆಂಗಳೂರಿನಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ. ಹೇಳೋರಿಲ್ಲ ಕೇಳೋರಿಲ್ಲ. ಪೊಲೀಸರು ನಿದ್ದೆ ಮಾಡ್ತಾ ಇದ್ದಾರೆ. ಪೊಲೀಸರ ದಾಳಿ ವೇಳೆ ಈ ಟೈಡಾಲ್ ಮಾರಾಟ ಬಯಲಿಗೆ ಬಂದಿದೆ. ಇನ್ನು ಪೇನ್ ಕಿಲ್ಲರ್ ಟೈಡಾಲ್ ಮಾತ್ರೆ ಡ್ರಗ್ ಆಗಿ ಬಳಕೆಯನ್ನು ಮಾಡ್ತಾ ಇದ್ದಾರೆ. ವೈದ್ಯರ ಸಲಹೆ ಮೇರೆಗೆ ಸಿಗೋ ಈ ಟೈಡಾಲ್ ಮಾತ್ರೆ, ಆದ್ರೆ ವೈದ್ಯರ ಸಲಹೆ ಪಡೆಯದೆ ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ. ಆ ಒಂದು ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಈ ಮಾತ್ರೆಯನ್ನ ಹೇಗ್ ಮಾರಾಟ ಮಾಡಿದ್ರು ಅನ್ನೋದು ಪ್ರಶ್ನೆ. ಮಾತ್ರೆಯ ಬೆಲೆ ನೋಡಿ ಕೇವಲ ನಲವತ್ತು ರೂಪಾಯಿ, ಬಟ್ ಆದ್ರೆ ವ್ಯಸನಿಗಳಿಗೆ ನಾನೂರು ರೂಪಾಯಿಗೆ ಮಾರಾಟವನ್ನ ಮಾಡ್ಲಾಗ್ತಾ ಇದೆ ಅತಿ ಹೆಚ್ಚು ಬೆಲೆಯಲ್ಲಿ. ಟೈಡಾಲ್ ಮಾತ್ರೆಯನ್ನ ನೀರಿನಲ್ಲಿ ಕರಗಿಸಿ ಅದನ್ನ ಇಂಜೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ ಯುವಕರು. ಕೈಗೆ ಇಂಜೆಕ್ಟ್ ಮಾಡಿಕೊಂಡು ಗಂಟೆಗಟ್ಲೆ ನಶೆಯಲ್ಲಿ ತೇಲಾಡ್ತಾ ಇದ್ದಾರೆ. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಜಯ್, ಇದನ್ನ ಯಾವಾಗಿನಿಂದ ಮಾರಾಟವನ್ನ ಮಾಡ್ತಾ ಇದ್ದಾರೆ? ನೋಡಿ, ಈ ಟೈಡಾಲ್ ಮಾತ್ರೆಯನ್ನ ಕೊಂಡ್ಕೊಳ್ಬೇಕು ಅಂತಂದ್ರೆ ಪ್ರಿಸ್ಕ್ರಿಪ್ಷನ್ ಇರಬೇಕು, ಡಾಕ್ಟರ್ಗಳು ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ. ಇನ್ ಕೇಸ್ ಪ್ರಿಸ್ಕ್ರಿಪ್ಷನ್ ಇಲ್ಲ ಅಂತಂದ್ರೆ ಒಂದು ಮಾತ್ರೆಯನ್ನ ಕೊಡ್ತಾರೆ ಅಂತ ಅನ್ಸುತ್ತೆ. ಅದ್ರ ಮೇಲೆ ಅವ್ರು ಮಾರಾಟ ಮಾಡೋ ಹಾಗಿಲ್ಲ. ಹೇಗ್ ಸಾಧ್ಯ ಆಯ್ತು? ಎಲ್ಲೆಲ್ಲಿ ಮಾರಾಟವನ್ನ ಮಾಡ್ತಾ ಇದ್ದಾರೆ? ಈ ಒಂದು ಮಾರಾಟ ಮಾಡುವಂತಹ ಜಾಲವನ್ನ ಪೊಲೀಸ್ನವರು ಯಾವ ರೀತಿಯಾಗಿ ಭೇದಿಸಿದ್ರು?
ಖಂಡಿತವಾಗ್ಲೂ ರಮ್ಯಾ, ಈಗಾಗ್ಲೇ ಏನು ಈ ಒಂದು ಮಾತ್ರೆ ಮತ್ತೆ ಈ ರೀತಿಯಾದಂತ ವಿಚಾರವನ್ನ ಈಗಾಗ್ಲೇ ದುನಿಯಾ ವಿಜಯ್ ಅವರು ಕೂಡ ಮಾಡಿದಂತ ಸಿನಿಮಾದಲ್ಲೂ ಕೂಡ ತೋರಿಸಿರ್ತಾರೆ. ಅದರಲ್ಲೂ ಕೂಡ ಕೆಲವೊಂದು ಸಿನಿಮಾ ಸಂದರ್ಭದಲ್ಲಿ ರಿಯಲ್ ಆಗಿ ಎಲ್ಲೆಲ್ಲಿ ಈ ರೀತಿಯಾಗಿ ಮಾಡ್ತಿದ್ದಾರೆ, ಏನು ಡ್ರಗ್ ಇಂಜೆಕ್ಟ್ ಮಾಡ್ಕೊಂತಾರೆ ಅಂತ ಕೆಲವೊಂದು ಪ್ಲೇಸಸ್ ಕೂಡ ಅವರು ತೋರಿಸಿರುವಂತದ್ದು. ಅಂದ್ರೆ ಅವರು ಫೇಸ್ಬುಕ್ ಅಲ್ಲಿ ಮತ್ತೆ ಅವರ ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಹಾಕೊಂಡಿದ್ರು. ಈಗ ಸೇಮ್ ಅದೇ ರೀತಿಯಾಗಿರುವಂತಹ ಏನೋ ಈ ರೀತಿಯಾಗಿ ಅಂದ್ರೆ ಟ್ಯಾಬ್ಲೆಟ್ ಅನ್ನ ತಗೊಂಡು ಆ ನಂತರ ಅದನ್ನ ನೀರಲ್ಲಿ ಹಾಕಿ ಕರಗಿಸಿ, ಅದರಲ್ಲೂ ಕೂಡ ಪ್ರಮುಖವಾಗಿ ಟೈಡಾಲ್ ಅನ್ನೋ ಒಂದು ಮಾತ್ರೆ ಏನಿದೆ ಇದನ್ನ ಈಗಾಗ್ಲೇ ಏನೋ ಯುವಕರು ಕೂಡ ತಗೊಂಡು ಅದನ್ನ ನೀರಲ್ಲಿ ಕರಗಿಸಿ ಆನಂತರ ಇಂಜೆಕ್ಟ್ ಮುಖಾಂತರ ತಮ್ಮಲ್ಲಿ ಅಂದ್ರೆ ಅದನ್ನ ಕೈಗೆ ಚುಚ್ಕೊಳ್ಳುವಂತ ಏನೋ ದೃಶ್ಯಗಳು ಕೂಡ ಈಗಾಗಲೇ ಎಲ್ಲಾ ಕಡೆ ವೈರಲ್ ಆಗ್ತಿರುವಂತದ್ದು. ಯಾಕಂದ್ರೆ ಇದು ಕೂಡ ಅಂದ್ರೆ ಸಿಟಿ ಮಧ್ಯಭಾಗದಲ್ಲೇ ಇರುವಂತ ಕೆಲವೊಂದು ಪಾಳು ಬಿದ್ದಿರುವ ಮನೆ ಮತ್ತೆ ಖಾಲಿ ಸೈಟ್ ಏನಿರುತ್ತೆ ಅಲ್ಲಿ ಇವರು ಅಡ್ಡ ಮಾಡ್ಕೊಂಡಿದ್ದಾರೆ. ಇಂತಹ ಕಡೆ ಹೋಗಿ ಅಲ್ಲಿ ಏನು ನಾಲ್ಕರಿಂದ ಐದು ಜನ ಹುಡುಗರು ಹೋಗಿ ಮತ್ತೆ ಅಲ್ಲಿ ಆ ಒಂದು ಮಾತ್ರೆನೂ ಕೂಡ ತರ್ಸ್ಕೊಳ್ತಾರೆ. ಇನ್ನು ಆ ಮಾತ್ರೆ ತರ್ಸ್ಕೊಳ್ಳೋದು ಕೂಡ ಒಂದ್ ರೀತಿಯಾದಂತಹ ವಿಶೇಷ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೆಡಿಕಲ್ ಅಲ್ಲಿ ಹೋಗಿ ಡೈರೆಕ್ಟ್ ಆಗಿ ಕೇಳಿದ್ರೆ ಕೆಲವೊಬ್ಬರಿಗೆ ಅದನ್ನ ಕೊಡಲ್ಲ. ಆದ್ರೆ ಇದಕ್ಕೆ ಅಂತಾನೆ ಮೆಡಿಕಲ್ ಅವರು ಕೂಡ ಒಬ್ರ ಜೊತೆ ಡೀಲ್ ಆಗಿರ್ತಾರೆ. ಒಂದು ಮಾತ್ರೆಗೆ ತಗೊಂಡ್ರೆ ಅದು ನಲ್ವತ್ತು ರೂಪಾಯಿಗೆ ಸೇಲ್ ಆಗತ್ತೆ. ಆದ್ರೆ ಇಲ್ಲಿ ಸರಿಸುಮಾರು ಒಂದು ಮಾತ್ರೆಯನ್ನ ಹತ್ತರಷ್ಟು ಅಂದ್ರೆ ಮುನ್ನೂರರಿಂದ ನಾನ್ನೂರಷ್ಟು ಹಣವನ್ನ ಕೊಟ್ಟು ಈಗಾಗ್ಲೇ ಖರೀದಿ ಮಾಡ್ತಿದ್ದಾರೆ. ಯಾಕಂದ್ರೆ ಅದು ಡೈರೆಕ್ಟ್ ಆಗಿ ಏನು ಮೆಡಿಕಲ್ ಶಾಪ್ ನಲ್ಲಿ ಸಿಗಲ್ಲ. ಯಾಕಂದ್ರೆ ನೀವು ಹೇಳ್ದಂಗೆ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಬೇಕಾಗತ್ತೆ. ಸೊ ಹೀಗಾಗಿ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿ ಪ್ರಿಸ್ಕ್ರಿಪ್ಷನ್ ಎಲ್ಲ ಯಾರು ಹೋಗ್ತಾರೆ ಅಂತ ಹೇಳಿ ಇಲ್ಲೇ ನಾನ್ನೂರು ರೂಪಾಯಿಗೆ ಕೊಟ್ಟು ತಗೊಳ್ತಿದ್ದಾರೆ. ಆ ನಂತರ ಅದನ್ನ ಯಾರು ಇಲ್ಲದೆ ಇರುವಂತಹ ಜಾಗದಲ್ಲಿ ಹೋಗಿ ನೀರಲ್ಲಿ ಅದನ್ನ ಇಂಜೆಕ್ಟ್ ಮಾಡ್ಕೊಂಡು ಅಂದ್ರೆ ನೀರಿಗೆ ಸೇರಿಸಿ ಆನಂತರ ಅವರು ಕೂಡ ಇಂಜೆಕ್ಟ್ ಮಾಡ್ಕೊಂಡು ಒಂದ್ ರೀತಿಯಾಗಿ ಇನ್ನು ತೇಲಾಡುವಂತ ಅಂದ್ರೆ ನಶೆಯಲ್ಲಿ ತೇಲಾಡುವಂತ ಕೆಲಸಕ್ಕೂ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಈ ವಿಚಾರ ಆರ್ ಆರ್ ನಗರ ಪೊಲೀಸರು ಕೂಡ ಗೊತ್ತಾಗತ್ತೆ ಇಂತಿಂತ ಜಾಗದಲ್ಲಿ ಈ ರೀತಿಯಾಗಿ ಮಾಡ್ತಿದ್ದಾರೆ ಅಂತ ಹೇಳಿ. ಸೊ ಹೀಗಾಗಿ ಅವರು ಕೂಡ ಈಗಾಗ್ಲೇ ಕೆಲವೊಬ್ರನ್ನ ಕೂಡ ಈಗಾಗ್ಲೇ ಬಂಧಿಸಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಅವ್ರ ಕಡೆಯಿಂದನೂ ಕೂಡ ಯಾರ್ಯಾರು ಡೀಲರ್ಗಳಿದ್ದಾರೆ ಅಂದ್ರೆ ಇಲ್ಲಿ ಮೆಡಿಕಲ್ ಜೊತೆನೆ ಡೀಲ್ ಆಗಿದಾರ ಅನ್ನೋ ಒಂದು ಅನುಮಾನ ಕೂಡ ವ್ಯಕ್ತವಾಗ್ತಿರುವಂತದ್ದು. ಸೊ ಹೀಗಾಗಿ ಎಲ್ಲೆಲ್ಲಿಂದ ಮಾತ್ರೆ ತರ್ತಾ ಇದ್ರು, ಮತ್ತೆ ಯಾವ ಯಾವಾಗ ಇಂಜೆಕ್ಟ್ ಮಾಡ್ಕೊಂತಿದ್ರು, ಯಾವ್ಯಾವ ಜಾಗದಲ್ಲಿ ಇಂಜೆಕ್ಟ್ ಮಾಡ್ಕೊಳ್ತಿದ್ರು, ಮತ್ತೆ ಆ ಯಾವ್ಯಾವ ಪ್ಲೇಸ್ ಅದೆಲ್ಲ ಅಂತಾನು ಕೂಡ ಈಗಾಗ್ಲೇ ಪೊಲೀಸರು ಕೂಡ ಏನೋ ತನಿಖೆ ಮಾಡ್ತಾ ಇದ್ದಾರೆ.
Okay
ಮುಂದಿನ ದಿನಗಳಲ್ಲಿ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ಅಂತ ಹೆಚ್ಚಿನ ಡೀಟೇಲ್ಸ್ ಇನ್ನೂ ಕೂಡ ಹೊರ ಬರ್ಬೇಕಾಗಿದೆ ಅಂತಾನೆ ಹೇಳ್ಬೋದು ರಮ್ಯಾ.
ಓಕೆ thank you ತಮ್ಮ ಮಾಹಿತಿಗಾಗಿ ಅಜಯ್ ಕುಮಾರ್.